ಜೈ ಜಗಜ್ಜನನಿ, ಜೈ ಜಗಜ್ಜನನಿ, ತಾಯಿ ಬನಶಂಕರಿ ದೇವಿ, ಪುಟ್ಟರಾಜ ಗುರುವೇ ನಮೋ ನಮಃ, ನಮೋ ನಮಃ.
ತೆಗೆವ ದೇವ್ರು ದೇವ್ರು ಅಂತಿದ್ದೆ, ಎಲ್ಲ ಅವರು ಕಳ್ಳನ್ ಮಗ
ಸಂಗೀತ, ಸಾಹಿತ್ಯ ಅನುಭವದ ಕಣಜಗಳಾಗಬೇಕೇ ವಿನಃ ವಿದ್ವತ್ತಿನ ಆಡಂಬರವಾಗಬಾರದು. ಕಲ್ಲಲ್ಲಿ, ಮಣ್ಣಲ್ಲಿ, ಕಣ ಕಣದಲ್ಲಿಯೂ ಮನುಷ್ಯ ದೇವರನ್ನ ಹುಡುಕ್ತಾನೇ ಇದ್ದಾನೆ. ಹುಡುಕುತ್ತಾ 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 ತಂದೆ ತಾಯಿಗಳೇ ದೇವರನ್ನೋದನ್ನ ಮರೆತೇ ಬಿಟ್ಟಿದ್ದಾನೆ, ಮರೆತೇ ಬಿಟ್ಟಿದ್ದಾನೆ. ಆಡಂಬರ ಜೀವನದಲ್ಲಿ ಸ್ವಾರ್ಥಕ್ಕಾಗಿ ಬಂಧುಗಳನ್ನ ಕೊಲೆ ಮಾಡಿಬಿಟ್ಟಿದ್ದಾನೆ ಪುಟ್ಟರಾಜ. ಇದನ್ನೆಲ್ಲವನ್ನು ನೀನೇ ಸರಿ ಮಾಡಬೇಕು, ನೀನೇ ಸರಿ ಮಾಡಬೇಕು. ಜೈ
ತೆಗೆವ ದೇವ್ರಿಲ್ಲ ತೆಗೆವ, ಅವ ಸುಳ್ಳನ್ ಮಗ, ದೊಡ್ಡ ಕಳ್ಳನ್ ಮಗ. ಎದ್ದೇಳ ತೆಗೆವ ತೆಗೆವ ತೆಗೆವ. ಯಾರು ಸ್ವಾಮಿಯವ್ರು ಬಂದವ್ರೆ? ಇವರೇ ದೇವ್ರಿದ್ರೆ ಇರ್ಬೋದೇನೋ, ದೇವ್ರಿದ್ರೆ ಇರ್ಬೋದು, ದೇವ್ರಿದ್ರೆ ಇರ್ಬೋದು. ಒಂದ್ಸಾರಿ ಕೇಳಿ ನೋಡ ದೇವ್ರ.
ಮಗು ದಾರಿಯಲ್ಲಿ ಒಬ್ಬನೇ ನಿಂತುಕೊಂಡು ಆಕ್ರೋಶಭರಿತನಾಗಿ ಯಾರನ್ನೂ ನಿಂದಿಸುತ್ತಿರುವೆಯಲ್ಲ.
ಇನ್ಯಾರು ಬೈದೆ? ಮ್ಯಾಲಿದಾರಲ್ಲ ಕಳ್ಳನ್ ಮಗ, ಆ ದೇವ್ರಿಗೆ ಬೈತೀವ್ನಿ.
ಶಿವ ಶಿವ. ಮಗು, ದೇವರನ್ನ ಆ ರೀತಿ ನಿಂದಿಸಬಾರದು ಮಗ. ಭೂಮಿಯ ಮೇಲೆ ಇರುವ 84 ಕೋಟಿ ಜೀವರಾಶಿಗಳಿಗೂ ಒಬ್ಬನೇ ತಂದೆ, ರೂಪವಿಲ್ಲದ, ಆಕಾರವಿಲ್ಲದ ನಿರ್ವಿಕಾರಿ ಪರಮೇಶ್ವರ. ದೇವರನ್ನ ಆ ರೀತಿ ನಿಂದಿಸುವುದು ಮಹಾ ಅಪರಾಧ ಮಗು, ಮಹಾ ಅಪರಾಧ.
ಸಾಮೇರ ಸಾಮೇರ, ನಮ್ ತಂಗಿಯವ್ಗೆ ಹಾವು ಕಟ್ಬಿಡಿ ಸಾಮೇರ, ನಿಮ್ ಕಾಲ್ ಬೀಳ್ತಾನೆ ಸಾಮೇರ, ನಮ್ ತಂಗಿಯವ್ರು ಉಳಿಸ್ಬಿಡಿ ಸಾಮೇರ.
ಎದ್ದೇಳು ಮಗು, ಎದ್ದೇಳು. ಈ ಭೂಮಿಯ ಮೇಲೆ ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕಾದರೂ ಶಿವನ ಅಪ್ಪಣೆ ಬೇಕೇ ಬೇಕು. ಮಗು, ನಾನಿದ್ದೇನೆ, ಹೆದರಬೇಡ. ಏನಾಗಿದೆ ಅಂತ ನಾನು ನೋಡುತ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಪುಟ್ಟರಾಜ ಗುರುವೇ ನಮಃ.
ಮಗು, ನಿನ್ನ ತಂಗಿ ತನಗೆ ಅರಿಯದಂತೆ ನಾಗರಾಜನನ್ನ ತುಳಿದಿದ್ದಾಳೆ. ನಾಗರಾಜ ಕೋಪಗೊಂಡು ಅವಳಿಗೆ ಶಿಕ್ಷೆ ಕೊಟ್ಟಿದ್ದಾನೆ. ಸತ್ಯಕ್ಕೆ ಸಾವು ಕಡಿಮೆ, ಸುಳ್ಳಿಗೆ ಸಾವು ಬಿಡುವುದೇ ಇಲ್ಲ. ಸತ್ಯದ ಮಾರ್ಗದಲ್ಲಿ ನಡೆಯುವವರಿಗೆ ಸದಾಕಾಲ ಆ ಪುಟ್ಟರಾಜನೇ ಬೆಂಗಾವಲಾಗಿರುತ್ತಾನೆ. ಅಸತ್ಯದ ಮಾರ್ಗದಲ್ಲಿ ನಡೆಯುವವರಿಗೆ ಆ ಪುಟ್ಟರಾಜನೇ ಅವನೇ ಶಿಕ್ಷಿಸುತ್ತಾನೆ. ಬಾಬು, ನಿನ್ನ ತಂಗಿಗೆ ಏನಾಗಿದೆ ಅಂತ ನೋಡೋಣ.
ಬನ್ನಿ ಸಮರ, ನೋಡಿ.
ಓಂ ಪುಟ್ಟರಾಜಾಯ ನಮಃ. ಓಂ ಪುಟ್ಟರಾಜಾಯ ನಮಃ. ಭಯ ಪಡಬೇಡ ಮಗು. ನಿನ್ನ ತಂಗಿಗೆ ಹಾವು ಕಚ್ಚಿದ ಭಯಕ್ಕೆ ಮೂರ್ಛೆ ಹೋಗಿದ್ದಾಳೆ. ನೋಡಪ್ಪ, ನೋಡು ಮಗು, ವಿಷ ಮೈಗೆಲ್ಲ ಹರಡುವ ಮುನ್ನ ಆ ದೇಹದಿಂದ ವಿಷ ತೆಗೆದರೆ ಮಾತ್ರ ನಿನ್ನ ತಂಗಿ ಅಪಾಯದಿಂದ ಪಾರಾಗುತ್ತಾರೆ.
ಸಮರ ಸಮರ, ಇವಾಗ ನಾನು ಏನ್ ಮಾಡ್ಬೇಕು ಹೇಳಿ ಸಮರ? ನಾನು ಏನ್ ಬೇಕಾದ್ರೆ ಮಾಡ್ತೀನಿ.
ಮಗು, ಆ ಪುಟ್ಟರಾಜನಿದ್ದಾನೆ, ಎಲ್ಲವೂ ಅವನೇ ಸರಿ ಮಾಡುತ್ತಾನೆ. ಹಾ ಮಗು, ನಿನ್ನ ಸೊಂಟದಲ್ಲಿರುವ ಉಡುದಾರವನ್ನು ನಿನ್ನ ತಂಗಿಯ ಕಾಲಿಗೆ ಎಲ್ಲಿ ಹಾವು ಕಚ್ಚಿದೆಯೋ ಆ ಜಾಗಕ್ಕೆ ಬಿಗಿಯಾಗಿ ಕಟ್ಟು. ನಾನೇ ಬಾಯಿಂದ ವಿಷ ತೆಗೆಯುತ್ತೇನೆ. ಹೋಗು.
ಬನ್ನಿ ಸಮರ. ಆಯ್ತು ಬನ್ನಿ ಸಮರ, ಬೇಗ ಬನ್ನಿ. ಕಟ್ಬಿಟ್ಟೆ.
ಇದೇನು ಆಶ್ಚರ್ಯ, ಇದೀಗ ಈ ರೀತಿ ಆಗ್ತಾ ಇದೆ. ಸೂರ್ಯ ಚಂದ್ರಾದಿಗಳಿಗೆ ಗ್ರಹಣ ಹಿಡಿಯುವ ಹಾಗೆ ನನ್ನ ಪತಿಗೂ ಗ್ರಹಣ ಹಿಡಿಯುವುದೇ? ಯಾಗಿ ಪರೀಕ್ಷೆ, ಯಾಗಿ ಸತ್ತು ಪರೀಕ್ಷೆ? ಮಗು,
ಯಾಕೆ ಸಮರ, ನಮ್ ತಂಗಿಯವ್ಗೆ ಏನಾತ?
ಏನೂ ಇಲ್ಲ ಮಗು. ಬಾಯಿಂದ ವಿಷ ತೆಗೆಯುವಾಗ ಅಕಸ್ಮಾತ್ ಆ ವಿಷ ನಮ್ಮ ದೇಹಕ್ಕೆ ಹೋದರೆ ನಮಗೂ ಅಪಾಯ ಕಟ್ಟಿಟ್ಟ ಬುತ್ತಿ. ನೋಡು ಮಗು, ಇಲ್ಲೇ ಪಕ್ಕದ ಕಾಡಿನಲ್ಲಿ ನಂದು ಸ್ಫಟಿಕ ಅಂತ ಒಂದು ಮರವಿದೆ. ಬೇಗನೆ ಹೋಗಿ ಆ ಸೊಪ್ಪನ್ನು ತೆಗೆದುಕೊಂಡು ಬಾ.
ಏ ಸಾವಿರ ಸಾವಿರ, ಅದೆಂತದ ನಂಗೆ ಒಂದು ತಿಳಿಯಕ್ಕಿಲ್ಲ ನಾನೇ. ಸಾವಿರ ಸಾವಿರ, ನೀವೇ ಹೆಂಗಾರ ಮಾಡಿ ಒಸಿ ತಂದು ಕೊಟ್ರು ನಮ್ ತಂಗಿ ಅವನ್ ಬದುಕಿ ಸಾಮರ, ನಿಮ್ ಕೈ ಮುಗಿತೀನಿ ಸಾಮರ.
ಗುರುವೇ ಪುಟ್ಟರಾಜ, ಎಲ್ಲವೂ ನಿನ್ನ ಆಜ್ಞೆ. ಮಗು, ನಾನೇ ಆ ನಂಜು ಸ್ಫಟಿಕದ ಸೊಪ್ಪನ್ನು ತೆಗೆದುಕೊಂಡು ಬರುತ್ತೇನೆ.
ಆಯ್ತು ಸಮರ, ಬಸ್ಸಿ ಬೇಗ ಬನ್ನಿ.
ನಿನ್ನ ತಂಗಿ ಹುಷಾರು, ಬೇಗ ಬಂದು ಬಿಡುತ್ತೇನೆ.
ಆಯ್ತು ಸಮರ, ಬೇಗ ಬನ್ನಿ, ನಂಗೆ ಭಯ ಆಯ್ತತೆ. ತೆಗೆವ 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 ತೆಗೆವ, ನೀನು ಸಾಯಕ್ಕಿಲ್ವಂತೆ. ಹ್ಞೂ ಸಾಮಿರವ್ರೆ, ಸಾಯಕ್ಕಿಲ್ಲ ನೀನು. ಸಾಮಿರವ್ರೆ, ಬಾಯಿಂದ ಕಚ್ಚಿ ತೆಗೆದ್ರೆ ನೀನು ಸಾಯಕ್ಕಿಲ್ವಂತೆ ತೆಗೆವ. ನೀನ್ ಸಾಯೋಕೆ ನಾನ್ ಬಿಟ್ಬಿಡ್ತೀನ? ಹ್ಞೂ ಆಗಲ್ಲ. ನೀನೇನಾರು ಸತ್ರೆ ನಾನು ಸತ್ತು ಹೋಯ್ತೀನಿ ಆಟೆಯ. ತೆಗೆವ, ಎದ್ದೇಳು ತೆಗೆವ, ತೆಗೆವ ತೆಗೆವ, ಎದ್ದೇಳು ತೆಗೆವ, ಮಾತಾಡು ತೆಗೆವ, ತೆಗೆ, ಎದ್ದೇಳು ತೆಗೆವ. ಎದ್ದವ್ರೆ, ನನಗೇನ್ ಮಾಡ್ಲಿ? ಈ ಸಾಬರು ಇದು ಬರ್ಲೇ ಇಲ್ಲ. ಹಂಗೆ ಬರ್ದಂಗೆ ಹೊಂಟೋಗ್ಬಿಟ್ರೆ ನಮ್ ತಂಗಿವ ಸತ್ತೋಯ್ತಾಳೆ. ನಮ್ ತಂಗಿ ಒಂದ್ ಸಾಯ್ಬಾರ್ದು, ನಾನ್ ಸಾಯಕ್ ಬಿಡಕ್ಕಿಲ್ಲ. ನಾನ್ ಸತ್ರು ಆಟೆಯ, ನೀನ್ ಸಾಯಕ್ ಬಿಡಕ್ಕಿಲ್ಲ. ನಾನು ನಾನೇ ಬಾಯಿಂದ ಕಚ್ಚಿ ಇಸ ತೆಗೆದ್ಬಿಟ್ಟೆ ತಂಗಿವ. ನೀನ್ ಸಾಯಕ್ ನಾನ್ ಬಿಡಕ್ಕಿಲ್ಲ, ನಾನು ಇಸ ತೆಗಿತೀನಿ, ನಾನು ಇಸ ತೆಗಿತೇನೆ. ಎಲ್ಲ ಇಸ ತೆಗೆದ್ಬಿಟ್ಟೆ ತಂಗಿವ. ತೆಗೆವ, ಇವಾಗ್ಲಾದ್ರೂ ಎದ್ದೇಳು ತೆಗೆವ, ನನ್ ಜೊತೆ ಮಾತಾಡು ತೆಗೆವ. ಏ ಎದ್ದೇಳು ತಂಗೆವ, ಇಸ ತೆಗಿದ್ನಲ್ಲ, ಎದ್ದೇಳು ಮತ್ತೆ ಮಾತಾಡ. ತೆಗೆವ ತೆಗೆವ, ನೀನ್ ಸುಮ್ಮನೆ ಮಲ್ಕ ಮಾಡ ತೆಗೆವ, ಎದ್ದೇಳು ತೆಗೆವ, ನನ್ ಕೈಲಿ ಆಗ್ತಿಲ್ಲ. ತೆಗೆವ ತೆಗೆವ ತೆಗೆವ, ಎದ್ದೇಳು ತೆಗೆವ, ಮಾತಾಡು ತೆಗೆವ. ಸ್ವಾಮಿಯವ್ರಿಗೆ ಬಾಯಿಂದ ಇಸ ತೆಗೆದ್ರು ನನ್ನ ತಂಗಿವ ಮ್ಯಾಲ ಹೇಳ್ತಾನೆ ಇಲ್ಲ. ಇವನು ಸುಳ್ಳು ಸ್ವಾಮಿನೇ ಇರ್ಬೋದೇನೋ. ತಂಗಿ, ನಾನು ಯಾಕೋ ತಲೆ ಸುತ್ತ ಐತೆ, ಎದ್ದೇಳು ತಂಗಿ, ಮಾತಾಡ್ತಂಗಿ ತಂಗಿ.
ಅಣ್ಣ, ನಿನ್ಗೇನಾಯ್ತಣ್ಣ?
ಏಕೆ ಮಗು, ಏಕೆ ಅಳ್ತಾ ಇದೆಯಾ? ಏನಾಗಿದೆ?
ಸ್ವಾಮೀಜಿ ಬನ್ನಿ, ನಮ್ಮನ್ನ ಎದ್ದೇಳ್ತಾ ಇಲ್ಲ. ನಾನು ಎಷ್ಟು ಎಬ್ಬಿಸಿದ್ರು ಹೇಳ್ತಾ ಇಲ್ಲ. ದಯವಿಟ್ಟು ನನ್ನನ್ನ ನೀವೇ ನೋಡಿ ಸ್ವಲ್ಪ.
ಭಯ ಪಡದಿರು ಮಗು, ನಾನಿದ್ದೇನೆ. ಅದು ಏನಾಗಿದೆ ಅಂತ ನಾನು ನೋಡುತ್ತೇನೆ. ಹುಚ್ಚು ಹುಡುಗ, ನಾನು ಬರುವುದು ಸ್ವಲ್ಪ ತಡವಾಗಿದ್ದಕ್ಕೆ ತಾನೇ ಬಾಯಿಂದ ವಿಷ ತೆಗೆದು ಬಿಟ್ಟಿದ್ದಾನೆ.
ಸ್ವಾಮೀಜಿ, ಏನ್ ಹೇಳ್ತಾ ಇದ್ದೀರಾ ನೀವು?
ಮಗು, ಹರಿಯುವ ಹಾವಿಗಂಜಿ, ಉರಿಯುವ ನಾಲಿಗಂಜಿ, ಸೂಜೆಯ ಮನೆಗಂಜಿ, ಒಂದ ಕಂಜುವೆ ಒಂದ ಕಳುಕುವೆ, ಪರಸ್ತ್ರೀ ಪರಜನವೆಂಬ ಜೂಜಿ ಕಂಜುವೆ ನೆನೆಯ ಕೂಡಲ ಸಂಗಮ ದೇವ. ಮಗು, ಭಯ ಪಡಬೇಡ. ನೋಡು, ಇದು ನನ್ನ ಸ್ಫಟಿಕದ ಮರದ ಸೊಪ್ಪಿದೆ. ಇದರ ರಸವನ್ನ ನಿನ್ನ ಅಣ್ಣನ ಬಾಯಿ ಮತ್ತು ಮೂಗಿಗೆ ಹಾಕಿದರೆ ಆದಷ್ಟು ಬೇಗ ಚೇತರಿಸಿಕೊಳ್ಳುತ್ತಾರೆ. ಭಯ ಪಡಬೇಡ. ಬಾ ಮಗು, ಸೊಪ್ಪನ್ನು ಹಾಕು.
ಸಾವಿರ ನೀವು ಯಾವಾಗ ಬಂದ್ರಿ?
ನನ್ನದಿರಲಿ ಮಗು, ಮೊದಲು ನಿನ್ನ ತಂಗಿಯನ್ನು ನೋಡು.
ತಂಗ್ಯವ, ನೀನ್ ಸತ್ತಿಲ್ಲ ತಂಗ್ಯವ. ಬೇಕಾದ್ರೆ ಸ್ವಾಮಿರ ಕೇಳ ನೋಡು, ನೀನ್ ಸತ್ತಿಲ್ಲ ಸಾವಿರ. ನಮ್ ತಂಗಿ ಹೋಗಿ ನೀನೇ ಸ್ವಲ್ಪ ಹೇಳಿ ಸಾವಿರ, ನೀವೇ ಹೇಳ್ರಿ.
ಹೌದು ಮಗು, ನೀನು ಹಾವು ಕಚ್ಚಿ ಮೂರ್ಛೆ ಒಯ್ದು ಬಿದ್ದಾಗ ಈ ನಿಮ್ಮಣ್ಣ ಒಂದೇ ಸಮನೆ ಚಿಕ್ಕ ಮಗುವಿನ ಹಾಗೆ ಗೊಳೋ ಅಂತ ಅಳುತ್ತಾ ಇದ್ದ. ಆ ಪುಟ್ಟರಾಜನ ಆಜ್ಞೆ, ಅಕಸ್ಮಾತ್ ನಾನು ಇಲ್ಲಿಗೆ ಬಂದೆ, ನಿಮ್ಮ ಪ್ರಾಣವನ್ನು ಕಾಪಾಡಿದೆ ಅಷ್ಟೇ.
ಹ್ಞೂ ತಂಗ್ಯವ, ಈ ಸ್ವಾಮಿಯವರು ಬರೋಕಿಲ್ಲ ಅಂತ ಅನ್ಕೊಂಡು ನಾನೇ ಬಾಯಿಯಿಂದ ಈಸ ತೆಗೆದ್ಬಿಟ್ಟೆ ನೋಡು. ಇವಾಗ ಯಾಕೆ ಬರ್ತೀನಿ ನಾನು?
ಇದೇನು ಮಗು, ಆವಾಗಲೇ ದೇವರನ್ನ ನಿಂದಿಸಿದೆ, ಈಗ ನನ್ನನ್ನೇ ದೇವರೆನ್ನುತ್ತಿದ್ದೀಯ.
ನೋಡು ಮಗು, ಕಷ್ಟದಲ್ಲಿದ್ದಾಗ ದೇವರನ್ನ ಕರೆದರೆ ಸ್ವತಃ ಆ ದೇವರು ಬರುವುದೇ ಇಲ್ಲ. ಅವನ ರೂಪದಲ್ಲಿ ಬೇರೆ ಯಾರಾದರೂ ಕಳಿಸಿರುತ್ತಾನೆ. ಮಗು.
ಸ್ವಾಮಿರ, ಹೇಳಿ ಸ್ವಾಮಿರ.
ಸ್ವಾಮಿ, ಸ್ವಾಮೀಜಿ, ನನ್ನ ಪ್ರಾಣವನ್ನ ಕಾಪಾಡಿದ ನನ್ನ ಪಾಲಿನ ದೇವರು ನೀವು. ಈ ನಿಮ್ಮ ಋಣವನ್ನ ನಾನು ಯಾವ ಕಾಲಕ್ಕೂ ಮರೆಯೋದಿಲ್ಲ ಸ್ವಾಮೀಜಿ, ಯಾವ ಕಾಲಕ್ಕೂ ಮರೆಯೋದಿಲ್ಲ.
ಮಗು, ನಿನ್ನ ಪ್ರಾಣವನ್ನು ಕಾಪಾಡಿದ್ದು ನಾನಲ್ಲ. ನಂಜು ಸ್ಫಟಿಕದ ಸಪ್ಪನ್ನು ತರಲು ಕಾಡಿಗೆ ಹೋದಾಗ ಈ ನಿಮ್ಮಣ್ಣನೇ ಬಾಯಿಂದ ವಿಷ ತೆಗೆದು ನಿನ್ನನ್ನು ಕಾಪಾಡಿದ್ದು.
ಸ್ವಾಮೀಜಿ, ನನ್ನನ್ನ ಹುಚ್ಚನಾಗಿ ಹುಚ್ಚುಚ್ಚಾಗಿ ಮಾತಾಡಿದ್ದಾನೆ. ಅವನ ಮಾತಿನಿಂದ ನಿಮ್ಮ ಮನಸ್ಸಿಗೆ ಏನಾದ್ರೂ ನೋವಾಗಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಸ್ವಾಮೀಜಿ.
ಕೇಳು ಮಗು, ಅರ್ಥವಾಯಿತು ಮಗು. ಬುದ್ಧಿ ಇದ್ದವರೇ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡುತ್ತಿರುವಾಗ ಬುದ್ಧಿಹೀನನಾದ ಇವನು ಮಾಡುವ ತಪ್ಪು ತಪ್ಪೇ ಅಲ್ಲ. ಬೆಳೆಯುವ ಹೊಲದಲ್ಲಿ ಪ್ರಳಯದ ಕಸ ಹುಟ್ಟಿ ತಿಳಿಯಲರಿಯದೆ ಗುಣವೆಂಬ ಕತ್ತಿತ್ತು ಸಲವಯ್ಯ ತಂದೆ ಗರಿ ತೆಗೆದು ಬೆಳೆಯುವೆನು ನೋಡ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಮಗು, ಈ ನಿಮ್ಮ ಅಣ್ಣನಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಕೋಪನೂ ಇದೆ. ಅಂದ ಹಾಗೆ ನಿಮ್ಮ ಅಣ್ಣನ ಹೆಸರೇನು ಮಗು?
ಸ್ವಾಮೀಜಿ, ನನ್ನ ಹೆಸರು ನಾಗ ಅಂತ. ನನ್ನ ಹೆಸರು ಕನಕ ಅಂತ.
ಮುದ್ದಾದ ಹೆಸರುಗಳು, ಮುದ್ದಾದ ಹೆಸರುಗಳು ಮಗು. ಆ ದೇವರು ನಿಮ್ಮನ್ನ ಸದಾಕಾಲ ಚೆನ್ನಾಗಿಟ್ಟಿರಲಿ. ಆ ಪುಟ್ಟರಾಜ ಸದಾ ನಿಮ್ಮಿಬ್ಬರ ಬೆಂಗಾವಲಾಗಿರ್ತಾನೆ, ಬೆಂಗಾವಲಾಗಿ.